ಕನ್ನಡ ಶಾಲೆಗಳ ಜಮೀನು ಉಳೀಲಿ, ಶಾಲೆಗಳು ಮುಚ್ಚುತ್ತವೋ ಬಿಡುತ್ತವೋ ಅದು ಇನ್ನೊಂದು ಸಮಸ್ಯೆ. ನಾಳೆ ದೊಡ್ಡ ಸಂಖ್ಯೆಯಲ್ಲಿ ಕನ್ನಡ ಶಾಲೆಗೆ ಮಕ್ಕಳು ಬರಲಿಕ್ಕೆ ಶುರು ಮಾಡಿದ್ರೆ ಶಾಲೆಯೂ ಇಲ್ಲ ಜಮೀನು ಇಲ್ಲ ಎಂಬ ವಾತಾವರಣವನ್ನ ಮುಂದಿನ ಹತ್ತು ವರ್ಷದಲ್ಲಿ ಕಾಣುವಂತ ಪರಿಸ್ಥಿತಿ ಇದೆಯಲ್ಲ, ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸೋಣ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವ ನಮ್ಮ ಗುರುಗಳಾದ ಶ್ರೀ ಗೋರುಚ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಸ್ನೇಹಿತರೆ ಮತ್ತು ಕನ್ನಡ ಪ್ರೇಮಿಗಳೇ, ಈಗಾಗಲೇ ಸರ್ಕಾರಿ ಶಾಲೆಗಳ ಸಬಲೀಕರಣದ ಮುಂದೆ ಇರುವ ಸಮಸ್ಯೆಗಳನ್ನ ಎಲ್ಲ ವಿದ್ವಾಂಸರು ಕೂಡ ಬಿಡಿಬಿಡಿಯಾಗಿ ಸ್ಪಷ್ಟವಾದ ಭಾಷೆಯಲ್ಲಿ ಸಂವೇದನಾಶೀಲರಿಗೆ ಮುಟ್ಟುವ ಹಾಗೆ ಹೇಳಿದ್ದಾರೆ. ಆ ಮಾತುಗಳನ್ನ ನಾನು ಮತ್ತೆ ಪುನರಾವರ್ತನೆ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ನಾವು ಹೇಳಿದ ಮಾತುಗಳು ಸರ್ಕಾರಕ್ಕೆ ತಲುಪುತ್ತದೆಯೋ, ಸರ್ಕಾರದ ಅಂಗಸಂಸ್ಥೆಗಳು ನಮ್ಮ ಮಾತುಗಳನ್ನು ಕೇಳಿ ಈ ವಿದ್ವಾಂಸರು ಕೊಟ್ಟ ಸಲಹೆಗಳನ್ನು ಅನುಷ್ಠಾನಕ್ಕೆ ತರ್ತದೋ, ಇದನ್ನ ನಾವು ನೀವು ಮುಂದಿನ ಸಮ್ಮೇಳನ ನಡೆಯುವುದರ ಒಳಗಾಗಿ ಸರ್ಕಾರಗಳನ್ನ ಕೇಳಬೇಕು. ಹಾಗೆ ಕೇಳಿದ್ರೆ ಮಾತ್ರ ನಮ್ಮ ಎಲ್ಲರ ಭಾಷಣಗಳ ಮುಖ್ಯಾಂಶಗಳು ವಾಸ್ತವಕ್ಕೆ ಬಂದು ಅದು ಕ್ರಿಯಾಶೀಲವಾಗುವುದಕ್ಕೆ ಸಾಧ್ಯ. ನಾನು ಸುದೀರ್ಘ ಭಾಷಣ ಮಾಡುವುದಿಲ್ಲ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಎರಡು ಸಾವಿರದ ಹದಿನೇಳರಲ್ಲಿ ಬಹಳ ಒಳ್ಳೆಯ ಒಂದು ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದೆ. ಸರ್ಕಾರಿ ಶಾಲೆಗಳ ಸಬಲೀಕರಣ ಸಮಿತಿ ವರದಿ ಎರಡು ಸಾವಿರದ ಹದಿನೇಳು. ಈ ಸಮಾವೇಶದಲ್ಲಿ ನಾನು ನಿಮ್ಮೆಲ್ಲರ ಒಪ್ಪಿಗೆಯ ಮೇಲೆ ಇಲ್ಲಿ ಕುಳಿತಿರುವ, ಇಲ್ಲಿ ಕುಳಿತುಕೊಳ್ಳದೇ ಇರುವ, ಸಾರಿ ಬೇರೆ ಕಡೆ ಇರುವ ಎಲ್ಲ ಕನ್ನಡಿಗರ ಪರವಾಗಿ ನಾನು ಈ ವರದಿಯನ್ನ ನಾಳೆ ಅಥವಾ ನಾಡಿದ್ದು ಇನ್ನೊಂದು ಸರ್ತಿ ಸರ್ಕಾರಕ್ಕೆ ಸಲ್ಲಿಸಿ ಇಲ್ಲಿರುವ ಇಪ್ಪತ್ತೊಂದು ಶಿಫಾರಸುಗಳು ಕೂಡ ಅನುಷ್ಠಾನಕ್ಕೆ ಬರುವ ಹಾಗೆ ಸರ್ಕಾರವನ್ನು ಒತ್ತಾಯಿಸ್ತೇನೆ. ಇದು ಒಂದು. ಎರಡನೇದು, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ ಅಂತ ನಾನು ಅಂದುಕೊಂಡಿದ್ದೀನಿ. ಯಾಕಂದ್ರೆ ಶ್ರೀಮಾನ್ ಮಹೇಶ್ ಜೋಶಿ ಅವರು ಇಂಥ ವಿಷಯದ ಮೇಲೆ ಮಾತಾಡಬೇಕು ಅಂತ ಹೇಳಿದ ತಕ್ಷಣ ಈ ವರದಿಯನ್ನು ಓದಿದೆ. ಇದರಲ್ಲಿ ಒಂದು ಅಕ್ಷರ ಕೂಡ ಬದಲಾವಣೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇದನ್ನು ನಾನು ಈ ಸಮ್ಮೇಳನದ ಭಾಗವಾಗಿ ಸರ್ಕಾರಕ್ಕೆ ಇನ್ನೊಮ್ಮೆ ಸಲ್ಲಿಸ್ತೇನೆ. ಎರಡನೇದು, ನಾವು ಇವತ್ತು ಕನ್ನಡ ಶಾಲೆಯನ್ನ ಕೇವಲ ಕನ್ನಡ ಶಾಲೆಯ ಸಮಸ್ಯೆಯಾಗಿ ನೋಡಿದ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ಇವತ್ತು ಕನ್ನಡಕ್ಕೆ ರಾಜ್ಯ ಮಟ್ಟದ ಸಮಸ್ಯೆ ಇದೆ, ಇವತ್ತು ಕನ್ನಡಕ್ಕೆ ರಾಷ್ಟ್ರ ಮಟ್ಟದ ಸಮಸ್ಯೆ ಇದೆ, ಸಾರಿ, ಮತ್ತು ಇವತ್ತು ಕನ್ನಡಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಸಮಸ್ಯೆ ಇದೆ. ಹೀಗಾಗಿ ಮೂರು ಮುಖವಾಗಿ ಬೆಳೆಯುತ್ತಿರುವಂತಹ ಈ ಸಮಸ್ಯೆಯನ್ನ ನಾವು ಬಹಳ ಎಚ್ಚರದಿಂದ ಅರ್ಥ ಮಾಡಿಕೊಂಡು ಕನ್ನಡವನ್ನ ಪುನರ್ ಕಟ್ಟುವ, ಶಾಲೆಗಳನ್ನು ಉಳಿಸುವ, ಎರಡು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸವಿರುವ ಒಂದು ಭಾಷೆಯ ಅದನ್ನು ರಕ್ಷಿಸುವ ಹೊಣೆಗಾರಿಕೆಯನ್ನು ನಾವು ಹೊತ್ತುಕೊಳ್ಬೇಕಾಗ್ತದೆ. ನೋಡಿ, ಎರಡೇ ವಿಷಯವನ್ನು ಮಾತ್ರ ಹೇಳಿ ನನ್ನ ಉಪನ್ಯಾಸವನ್ನು ನಿಲ್ಲಿಸ್ತೇನೆ. ಒಂದು, ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವಿನ ನೂರು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಎಷ್ಟು ಶಾಲೆಗಳು ಹುಟ್ಟಿಕೊಂಡಿವೆ ಎಂಬುದರ ಒಂದು ಲೆಕ್ಕ ಹಾಕಿದ್ರೆ ಸುಮಾರು ಎರಡು ಸಾವಿರದ ಮುನ್ನೂರು ಶತಮಾನ ಕಂಡ ಶಾಲೆಗಳಿವೆ. ಇವೆಲ್ಲ ಕನ್ನಡ ಶಾಲೆಗಳು. ಈ ಶತಮಾನ ಕಂಡ ಶಾಲೆಗಳಿಗೆ ನೂರು ವರ್ಷದ ಹಿಂದೆ ಜಾಗ ಕೊಟ್ಟವರು ಯಾರು ಅಂದ್ರೆ ದಾನಿಗಳು. ನೂರು ವರ್ಷ ಕಳೆದ ಮೇಲೆ ಇವತ್ತು ನಾವು ಹಿಂದೆ ತಿರುಗಿ ನೋಡಿದರೆ ಸುಮಾರು ಹದಿನೇಳು ಸಾವಿರ ಶಾಲೆಗಳಿಗೆ ಇನ್ನೂ ಕೂಡ ಹಕ್ಕುಪತ್ರಗಳಿಲ್ಲ. ಆ ಜಾಗವನ್ನ ಶಾಲೆಗಳಿಗೆ ಕೊಟ್ಟಿದ್ದಾರೆ, ಶಾಲೆ ಆರಂಭವಾಗಿದೆ, ಆದರೆ ಆ ಜಮೀನಿನ ಒಡೆತನ ಸರ್ಕಾರಿ ಶಾಲೆಗಳಿಗೆ ಇಲ್ಲ. ಆದ್ದರಿಂದ ನಾನು ನಿಮ್ಮನ್ನ ಕೇಳಿಕೊಳ್ತಾ ಇದ್ದೇನೆ, ನಿಮ್ಮ ನಿಮ್ಮ ಊರಿನ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ಆ ಶಾಲೆಗಳು ಇರುವ ಜಾಗದ ಒಡೆತನ ಯಾರತ್ರ ಇದೆ ಎಂಬ ಪ್ರಶ್ನೆಯನ್ನು ದಯವಿಟ್ಟು ಕೇಳಿ. ಮತ್ತು ಆ ಶಾಲೆಗಳಿಗಿರುವ ಆಟದ ಮೈದಾನ ಒತ್ತುವರಿಯಾಗಿದೆ. ನಾನು ಉತ್ತರ ಕರ್ನಾಟಕದ ಕೆಲವು ಶಾಲೆಗಳಿಗೆ ಹೋಗಿ ನೋಡಿದಾಗ ಆ ಶಾಲೆಗಳಿಗೆ ಆಟದ ಮೈದಾನ ಇಲ್ಲ. ಆದ್ರೆ ಐವತ್ತು ವರ್ಷದ ಹಿಂದೆ ಅದಕ್ಕೊಂದು ಆಟದ ಮೈದಾನ ಇತ್ತು. ಇವತ್ತು ಅದನ್ನ ಎನ್ಕ್ರೋಚ್ ಮಾಡಿದ್ದಾರೆ. ಅವನ್ನ ಕೇಳಿದ್ರೆ ನೀವು ಯಾರ್ರೀ ಕೇಳೋದಕ್ಕೆ, ನಮ್ಮ ಸಾಹೇಬರು ಹೇಳಿದ್ದಾರೆ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಿದ್ದಾರೆ. ಈ ಎನ್ಕ್ರೋಚ್ಮೆಂಟ್ಗೆ ಸ್ಥಳೀಯ ರಾಜಕೀಯ ನಾಯಕರ ಬೆಂಬಲ ಇದೆ.
ಇತರ ಅನೇಕ ಜಮೀನು ಆಕ್ರಮಣ ಇದೆಯಲ್ಲ, ಸರ್ಕಾರಿ ಶಾಲೆಗಳ ಜಮೀನು ಆಕ್ರಮಣದ ವಿರುದ್ಧ ಕನ್ನಡಿಗರಾದ ನೀವು ಸ್ವರ ಎತ್ತದೇ ಹೋದ್ರೆ ಶಾಲೆಯೂ ಇರುವುದಿಲ್ಲ, ಶಾಲೆಗೆ ನೆಲವೂ ಇರುವುದಿಲ್ಲ. ಇದನ್ನು ಗಂಭೀರವಾಗಿ ತಗೋಬೇಕು ನಾವು. ಹದಿನೇಳು ಅಂದ್ರೆ ಸರ್ಕಾರ ಇದನ್ನು ಗಂಭೀರವಾಗಿ ತೆಕ್ಕೊಂಡಿದೆ. ಸರ್ಕಾರಿ ಶಾಲೆಗಳಿಗೆ ಹಕ್ಕುಪತ್ರ ಇರಬೇಕು ಎಂಬುದನ್ನ ಈಗಾಗಲೇ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದ್ರೆ ಅದು ಆದಷ್ಟು ಬೇಗ ಆಗುವಾಗೆ ನೀವು ಮಾಡಬೇಕು. ಏನಾಗಿದೆ ಅಂತಂದ್ರೆ, ನಾನು ಕೆಲವು ಶಾಲೆಗಳನ್ನು ನೋಡಿದಾಗ ಶಾಲೆಯನ್ನ ಯಾರೋ ಕೊಟ್ಟಿದ್ದಾರೆ, ಆವಾಗ ಸಾವಿರದ ಒಂಬೈನೂರ ಇಪ್ಪತ್ತು ಮೂವತ್ತರ ದಶಕದಲ್ಲಿ ಕೊಟ್ಟಿದ್ದಾರೆ. ಅವನ ಮಗ, ಮೊಮ್ಮಗ, ಮರಿಮಗ ಎಲ್ಲ ಈಗ ಇದ್ದಾರೆ. ಆದ್ರೆ ಅಲ್ಲಿ ಕಟ್ಟಿದ ಶಾಲೆಗಳ ಜಾಗ ಎನ್ಕ್ರೋಚ್ಮೆಂಟ್ ಆಗಿದೆ. ಆ ಶಾಲೆಗಳಿಗೆ ಮಕ್ಕಳು ಬರ್ತಾ ಇಲ್ಲ. ಆ ಶಾಲೆ ಮುಚ್ಚುವ ಸ್ಥಿತಿಗೆ ಬಂದಾಗ ಆ ಮೊದಲು ಭೂಮಿ ಕೊಟ್ಟವನ ಮೊಮ್ಮಗ ಇದ್ದಾನಲ್ಲ, ಈ ಜಾಗವನ್ನು ನನಗೆ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಪ್ಪ, ಇದು ಕೊಡಕ್ಕೆ ಆಗಲ್ಲ, ಇದು ಶಾಲೆಯ ಸೊತ್ತು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಆಧಾರ ಪತ್ರಗಳೇ ಇಲ್ಲ. ನೀವು ಬೆಂಗಳೂರಿನಲ್ಲಿ ನಡೆದ ಘಟನೆ ನೋಡಿರಬೇಕು. ಇಪ್ಪತ್ತ ನಾಲ್ಕು ಮಕ್ಕಳು ಓದ್ತಾ ಇದ್ರು. ರಾತಾರಾತ್ರಿ ಖಾಸಗಿಯವರು ಬಂದು ಆ ಶಾಲೆಯನ್ನು ಒಡೆದು ಹಾಕಿದ್ರು. ಇದು ನಮ್ಮದು ಅಂತ ಅಲ್ಲ, ಇದು ಶಾಲೆದು ಅಂತ ಹೇಳಲಿಕ್ಕೆ ಹಕ್ಕುಪತ್ರಗಳಿಲ್ಲ. ನೋಡಿ, ಕಳೆದ ನೂರು ವರ್ಷದಲ್ಲಿ ಸರ್ಕಾರಿ ಶಾಲೆಗಳನ್ನು ನಡೆಸ್ತಿರುವ ನಮಗೆ ಆ ಶಾಲೆ ನಡೆಸುತ್ತಿರುವ ನಡೆಯುತ್ತಿರುವ ಜಾಗದ ಹಕ್ಕುಪತ್ರವನ್ನ ಒಂದು ರೆಕಾರ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಈ ಶಾಲೆಗಳು ಹೆಂಗೆ ಉಳಿತವೆ ನೋಡಿ, ಇವು ಹೆಂಗೆ ಉಳಿತವೆ? ಇದು ಜನಾಂದೋಲನ ರೂಪದಲ್ಲಿ ಆಗಬೇಕು. ನೀವೆಲ್ಲ ನಿಮ್ಮ ನಿಮ್ಮ ಹತ್ತಿರದ ಶಾಲೆಗಳಿಗೆ ಹೋಗಿ ಹಕ್ಕುಪತ್ರ ಇಲ್ಲ ಅಂದ್ರೆ ಹಕ್ಕುಪತ್ರ ಮಾಡಿಸುವ ನೈತಿಕ ಹೊಣೆಗಾರಿಕೆಯನ್ನ, ಈಗ ಏನು ಖರ್ಚು ಇಲ್ಲ, ಇದಕ್ಕೆ ಬೇಕಾದ ಕನ್ನಡ ಪರವಾದಂತ ಪ್ರೀತಿ ಮತ್ತು ಕ್ರಿಯಾಶೀಲತೆ, ಇದನ್ನು ತಾವು ದಯವಿಟ್ಟು ಮಾಡಿ. ಶಾಲೆಗಳು ಮುಚ್ಚುತ್ತವೋ ಬಿಡುತ್ತವೋ ಅದು ಇನ್ನೊಂದು ಸಮಸ್ಯೆ. ನಾಳೆ ದೊಡ್ಡ ಸಂಖ್ಯೆಯಲ್ಲಿ ಕನ್ನಡ ಶಾಲೆಗೆ ಮಕ್ಕಳು ಬರಲಿಕ್ಕೆ ಶುರು ಮಾಡಿದ್ರೆ ಶಾಲೆಯೂ ಇಲ್ಲ, ಜಮೀನು ಇಲ್ಲ ಎಂಬ ವಾತಾವರಣವನ್ನ ಮುಂದಿನ ಹತ್ತು ವರ್ಷದಲ್ಲಿ ಕಾಣುವಂತ ಪರಿಸ್ಥಿತಿ ಇದೆಯಲ್ಲ, ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸೋಣ ಮತ್ತು ಈ ಸಮಾವೇಶ ನಿಮಗೆಲ್ಲರಿಗೂ ಕೂಡ ಅಂತ ಒಂದು ಚೈತನ್ಯವನ್ನ ಕೊಡ್ಲಿ ಅಂತ ನಾನು ಬೇಡಿಕೊಳ್ತೇನೆ. ಕೊನೆಯ ಮಾತು, ಈ ಜನಸಂಖ್ಯೆಯ ಏರುಪೇರು ಇದೆಯಲ್ಲ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ, ಇದು ಕೂಡ ನಮ್ಮ ಸರ್ಕಾರಿ ಶಾಲೆಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಒಂದು ಸಣ್ಣ ಅಂಕಿಅಂಶವನ್ನು ನಿಮ್ಮ ಮುಂದೆ ಕೊಡ್ತೀನಿ. ಪ್ರತಿ ವರ್ಷ ಕರ್ನಾಟಕದಲ್ಲಿ ಜನಸಂಖ್ಯೆ ಬೆಳೀತಿರುವ ಶೇಕಡವಾರು ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಹದಿನೈದರಲ್ಲಿ ಕರ್ನಾಟಕದ ಜನಸಂಖ್ಯೆ ಆರು ಲಕ್ಷದ ಮೂವತ್ತೆಂಟು ಸಾವಿರದ ಹನ್ನೊಂದು ಸಾವಿರ.
ಅದರ ಬೆಳವಣಿಗೆಯ ವೇಗ ಝೀರೋ ಪಾಯಿಂಟ್ ಒಂಬೈನೂರ ತೊಂಬತ್ತೆರಡು, ನೈನ್ ನೈನ್ ಟೂ. ಎರಡ್ ಸಾವಿರದ ಹದಿನಾರು ಒಂದು ವರ್ಷಕ್ಕೆ ಕರ್ನಾಟಕದ ಜನಸಂಖ್ಯೆ ಝೀರೋ ಪಾಯಿಂಟ್ ನೈನ್ ಟೂ ಏಟ್ಗೆ ಇಳೀತು. ಎರಡ್ ಸಾವಿರದ ಹದಿನೇಳಕ್ಕೆ ಝೀರೋ ಪಾಯಿಂಟ್ ಎಂಟು ಎಂಟು ಒಂದು ಎರಡಕ್ಕೆ ಇಳೀತು. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಝೀರೋ ಪಾಯಿಂಟ್ ಏಳ್ನೂರ ತೊಂಬತ್ತೊಂಬತ್ತಕ್ಕೆ ಇಳೀತು. ಅದು ಇಳಿತಾನೇ ಹೋತು. ಕರ್ನಾಟಕದ ಜನಸಂಖ್ಯೆ ಹೀಗೆ ಇಳೀತಾ ಹೋದಾಗ, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದ್ದಾಗ ಈ ಶಾಲೆಗಳನ್ನು ಏನ್ ಮಾಡ್ಬೇಕು? ನೀವು ಶಾಲೆ ಇದೆ, ವ್ಯವಸ್ಥೆ ಇದೆ, ಮಕ್ಕಳೇ ಇಲ್ಲ ಅಂದ್ರೆ ಇದನ್ನು ನಾವು ಪುನರ್ವಿಮರ್ಶಿಸಬೇಕು ಅಂತ ಹೇಳೋದಕ್ಕೆ ಈ ಅಂಕಿಅಂಶವನ್ನು ಹೇಳೋದು ನಾನು. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಕರ್ನಾಟಕದಲ್ಲಿ ಜನಸಂಖ್ಯೆ ಹೆಚ್ಚಳ ಆದ್ದು zero point seven three seven, ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ zero point six three one, ಎರಡ್ ಸಾವಿರದ ಇಪ್ಪತ್ತ ಮೂರು ಕಳೆದ ವರ್ಷಕ್ಕೆ ಸಿಕ್ಸ್ ಟೂ ನೈನ್, ಆರು ಕೋಟಿಯ ಎಪ್ಪತ್ತೆಂಟು ಲಕ್ಷದ ಮೂವತ್ಮೂರು ಸಾವಿರ. ನೀವು ಇದನ್ನು ಮುಂದುವರಿಸಿಕೊಂಡು ಹೋದ್ರೆ ನಾನು ಪೂರ್ತಿ ಹೇಳೋದಿಲ್ಲ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತು, ಮೂವತ್ತಕ್ಕಾಗುವಾಗ ಎರಡ್ ಸಾವಿರದ ಮೂವತ್ತಕ್ಕಾಗುವಾಗ ಕರ್ನಾಟಕದ ಜನಸಂಖ್ಯೆಯಲ್ಲಿ ಆಗುವ ಹೆಚ್ಚಳ ಕೇವಲ zero point four eight two. ಇದು ಜನಸಂಖ್ಯೆ ಹೀಗೆ ಇಳಿಮುಖ ಆಗ್ತಾ ಇದ್ದಾಗ, ಈಗ ಎಂಬತ್ತು ಎಪ್ಪತ್ತರ ದಶಕದಲ್ಲಿ ಜನಸಂಖ್ಯೆ ಹೆಚ್ಚುತ್ತಿರುವಾಗ ಹಳ್ಳಿ ಹಳ್ಳಿಗಳಲ್ಲಿ ಅನೇಕ ಶಾಲೆಗಳನ್ನು ಕಟ್ಟಲಾಯಿತು. ಈಗ ಜನಸಂಖ್ಯೆ ಇಳಿಮುಖ ಆಗ್ತಾ ಇರುವಾಗ ಈ ಶಾಲೆಗಳನ್ನು ರಕ್ಷಿಸುವುದು ಹೇಗೆ? ಕೆಲವು ಶಾಲೆಗಳನ್ನು ಮಾತ್ರ ಅಭಿವೃದ್ಧಿಗೊಳಿಸಿ ಕನ್ನಡವನ್ನ ಒಂದು ಮಾದರಿ ಶಾಲೆಗಳಾಗಿ ಕನ್ವರ್ಟ್ ಮಾಡಿ ಮಕ್ಕಳನ್ನು ಬರುವ ಹಾಗೆ ಮಾಡುವುದು ಏನು? ಇದರ ಬಗ್ಗೆ ಚರ್ಚೆ ನಡಿಬೇಕು. ಆದ್ದರಿಂದಲೇ ಈಗ ಮಾತಾಡಿದ ಅನೇಕ ಹಿರಿಯರು ಹೇಗೆ ಶಾಲೆಗಳ ಸಂಖ್ಯೆಯಲ್ಲಿ ಕುಸಿತ ಆಗಿದೆ ಎಂಬುದನ್ನ ಹೇಳಿದ್ದಾರೆ. ನಲವತ್ನಾಲ್ಕು ಸಾವಿರ ಶಾಲೆಗಳಿಂದ ನಲವತ್ತೊಂದು ಸಾವಿರ ಶಾಲೆಗೆ ಇಳಿಯಿತು, ಶಾಲೆಗಳ ಸಂಖ್ಯೆ ಇಳಿಯಿತು. ಹೀಗೆ ಅನೇಕ ಉದಾಹರಣೆಗಳಿದೆ. ಇದರ ಇನ್ನೊಂದು ಪರಿಣಾಮ ಏನಾಗ್ತದೆ ಮುಂದಿನ ಹತ್ತು ವರ್ಷದಲ್ಲಿ ಅಂದ್ರೆ, ಈ ಜನಸಂಖ್ಯೆ ಭಾರತ ದೇಶದಲ್ಲಿ ಏಕಮುಖವಾಗಿ ಬೆಳೀತಾ ಇಲ್ಲ. ಕರ್ನಾಟಕದಲ್ಲಿ ಇದು ಹೇಗೆ ಇಳಿಮುಖವಾಗಿದೆ ಎಂಬುದನ್ನು ನಾನು ಹೇಳಿದೆ. ಆದರೆ ಉತ್ತರ ಪ್ರದೇಶ, ಬಿಹಾರ್, ಮಧ್ಯಪ್ರದೇಶಗಳಲ್ಲಿ ಅದು ಏರುಮುಖವಾಗಿದೆ. ಹೀಗಾಗಿ ಏರುಮುಖವಾದಂತ ರಾಜ್ಯಗಳಿಂದ ಇಳಿಮುಖವಾಗಿರುವ ರಾಜ್ಯಗಳಿಗೆ ವಲಸೆ ಬರ್ತಾರೆ ಜನ. ಕರ್ನಾಟಕದ ಇವತ್ತಿನ ಬಹಳ ದೊಡ್ಡ ಸಮಸ್ಯೆ ಅಂದ್ರೆ ವಲಸೆಯನ್ನು ನಿಯಂತ್ರಿಸುವುದು ಹೇಗೆ? ಇದೊಂದು ಸಹಜವಾದ ಪ್ರಕ್ರಿಯೆ ಆಗಿದೆ. ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ಈಗ ನಮಗೆ ಹೊಸ ಜನಸಂಖ್ಯೆ ಜನಗಣತಿ ಬಂದ್ರೆ ಕೆಲ ವಿವರಗಳು ಸಿಗ್ತವೆ. ಇದರಿಂದ ಈಗ ನಮ್ಮ ಸಂವಿಧಾನದ ಪ್ರಕಾರ ನಾವು ಮುಂದಿನ ಚುನಾವಣೆಗಾಗುವಾಗ ಡಿಲಿಮಿಟೇಷನ್ಗೆ ಹೋಗಬೇಕು. ಅಂದ್ರೆ ನಮ್ಮ ಲೋಕಸಭೆಯ ಪುನರ್ವಿಂಗಡಣೆ ಆಗ್ತದೆ ಜನಸಂಖ್ಯೆಯ ಆಧಾರದ ಮೇಲೆ. ನಾನು ಈಗ ಕೊಟ್ಟಿರುವ ಅಂಕಿಅಂಶಗಳನ್ನು ಆಧರಿಸಿ ನೀವು ನೋಡುದಿದ್ರೆ ಅಖಿಲ ಭಾರತ ಮಟ್ಟದಲ್ಲಿ ನಮಗೆ ಸಿಗುವ ಅಂಕಿಅಂಶಗಳ ಪ್ರಕಾರ ಒಂದು ಹತ್ತು ಶೇಕಡ ಹೆಚ್ಚು ಕಡಿಮೆ ಇರಬಹುದು. ಆದರೂ ಕೂಡ ಮುಂದಿನ ಚುನಾವಣೆಗಾಗುವಾಗ ಕರ್ನಾಟಕದಲ್ಲಿರುವ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ಮೂವತ್ತಾರು ಆಗ್ತದೆ. ತಮಿಳುನಾಡಿನಲ್ಲಿರುವ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳು ನಲವತ್ತೆರಡು ಆಗ್ತದೆ. ಕೇರಳದ ಲೋಕಸಭಾ ಕ್ಷೇತ್ರಗಳು ಇಪ್ಪತ್ತಿದ್ದದು ಹತ್ತೊಂಬತ್ತು ಆಗ್ತದೆ. ಆದ್ರೆ ಯು ಪಿ ಅಂತ ಒಂದು ರಾಜ್ಯದಲ್ಲಿ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವುದು ನೂರ ಇಪ್ಪತ್ತೆಂಟು ಆಗ್ತದೆ. ಬಿಹಾರದಲ್ಲಿ ಡಬಲ್ ಆಗ್ತದೆ, ಮೂವತ್ತೊಂಬತ್ತಿದ್ದದು ಎಪ್ಪತ್ಮೂರು ಆಗ್ತದೆ. ಸೊ ಹೀಗೆ ಆಗ್ತಾ ಇದ್ದಾಗ ನಮ್ಮ ಮುಂದಿನ ಲೋಕಸಭೆಯ ಹೊತ್ತಿಗೆ ಹಿಂದಿ ಭಾಷೆಯನ್ನು ಮಾತನಾಡುವ ಸಂಸದರ ಸಂಖ್ಯೆ ಲೋಕಸಭೆಯಲ್ಲಿ ಆರ್ನೂರನ್ನು ಮೀರ್ತದೆ. ದಕ್ಷಿಣ ಭಾರತದ ಭಾಷೆಗಳನ್ನು ಆಡುವವರ ಸಂಖ್ಯೆ ನೂರ ಮೂವತ್ತನ್ನು ಮೀರಲ್ಲ. ಆವಾಗ ಹಿಂದಿ ಎಂಬ ಒಂದು ಪೆಡಂಭೂತ ಕರ್ನಾಟಕವನ್ನು ಸಂಪೂರ್ಣವಾಗಿ ಆವರಿಸಿಕೊಳ್ತದೆ. ಈ ಹಿಂದಿಯ ಹೊಡೆತವನ್ನ ಸಾಂವಿಧಾನಿಕವಾಗಿಯೇ ಡಿಲಿಮಿಟೇಷನ್ ಮೂಲಕವಾಗಿಯೇ ಜನಸಂಖ್ಯೆಯ ಹೆಚ್ಚಳ ಮತ್ತು ಕಡಿಮೆಯ ಮೂಲಕವೇ ಅಧಿಕೃತವಾಗಿ ಪ್ರವೇಶ ಮಾಡುವ ಹಿಂದಿಯ ಆಕ್ರಮಣವನ್ನ ತಡೆದು ಕನ್ನಡ ಶಾಲೆಗಳನ್ನ, ಕನ್ನಡವನ್ನ ಉಳಿಸುವ ಬಗೆ ಹೇಗೆ ಎಂಬುದರ ಕುರಿತು ನಾವೆಲ್ಲರೂ ಕೂಡ ಗಂಭೀರವಾಗಿ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಗೆಳೆಯರೇ, ಸಮಯ ಆಗಿದೆ, ಆ ಅನೇಕ ವಿಷಯಗಳಿದೆ. ಒಂದೇ ಒಂದು ಮಾತು ನಾವು ಹೇಳುವುದು, ಕೊನೆಯ ಮಾತು. ನಾವು ನೀವು ಈಗ ಸರ್ಕಾರಕ್ಕೆ ಮಾತ್ರ ಈ ಸಮಸ್ಯೆಯನ್ನು ನಿಲ್ಲಿಸುವ ಶಕ್ತಿ ಇಲ್ಲ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಸಾಹಿತ್ಯ ಅಕಾಡೆಮಿ, ಕನ್ನಡ ಕುವೆಂಪು ಅಭಿವೃದ್ಧಿ ಪ್ರಾಧಿಕಾರ, ನಾವೆಲ್ಲ ನಮ್ಮ ಸ್ವರಗಳನ್ನು ಎತ್ತಬಹುದು. ಆದರೆ ನಮ್ಮ ಶಕ್ತಿ ಸಾಲದು. ಸರ್ಕಾರದ ಸಂಘ ಸಂಸ್ಥೆಗಳು, ನೀವು, ಸಾಮಾನ್ಯ ಜನ ಎಲ್ಲರೂ ಸೇರಿ ಒಂದು ಜನಾಂದೋಲನವನ್ನ ನಾವು ರೂಪಿಸಲಿಕ್ಕೆ ಸಾಧ್ಯ ಆದರೆ, ಗೋಕಾಕ್ ಮಾದರಿಯಲ್ಲಿ ಜನಾಂದೋಲನವನ್ನು ರೂಪಿಸಲಿಕ್ಕೆ ಸಾಧ್ಯ ಆದರೆ ಕನ್ನಡ ಶಾಲೆಗಳನ್ನ ಉಳಿಸಲಿಕ್ಕೆ ಸಾಧ್ಯ, ಕನ್ನಡ ಭಾಷೆಯನ್ನ ಉಳಿಸಲಿಕ್ಕೆ ಸಾಧ್ಯ. ನಮ್ಮ ವಚನಕಾರರು ಹನ್ನೆರಡನೇ ಶತಮಾನದಲ್ಲಿ ದೇವರಿಗೆ ಕನ್ನಡ ಕಲಿಸಿದ್ರು. ನಂಬಿ ಕರೆದರೆ ಓ ಎಂಬನೇ ಶಿವನು. ನೀವು ಕನ್ನಡದಲ್ಲಿ ಶಿವನನ್ನ ಓ ಶಿವನೇ ಅಂತ ಕರೆದ್ರೆ ಓ ಅಂತ ಕನ್ನಡದಲ್ಲಿ ಹೇಳ್ತಾರೆ. ದೇವರಿಗೆ ಕನ್ನಡ ಕಲಿಸಿದ ನಮಗೆ ನಮ್ಮ ಮಕ್ಕಳಿಗೆ ಕನ್ನಡ ಕಲ್ಸಕ್ಕಾಗ್ತಾ ಇಲ್ಲ. ಸ್ವಿಗ್ಗಿಯಲ್ಲಿಯೋ ಝೊಮ್ಯಾಟೊದಲ್ಲಿಯೋ ಮನೆಗೆ ತಿಂಡಿ ತರುವವನ ಹತ್ರ ಕನ್ನಡ ಮಾತಾಡಕ್ಕಾಗಲ್ಲ, ಅವನಿಗೆ ಕನ್ನಡ ಕಲ್ಸಕ್ ಆಗಲ್ಲ ಅಂತಂದ್ರೆ ಕನ್ನಡದ ಭವ್ಯ ಪರಂಪರೆಗೆ ನಾವು ಸಮರ್ಥವಾದ ಉತ್ತರಾಧಿಕಾರಿಗಳು ಅಂತ ಹೇಳಿಕೊಳ್ಳುವ ಒಂದು ನೈತಿಕ ಹಕ್ಕು ಕೂಡ ನಮಗೆ ಇರುವುದಿಲ್ಲ. ಅದರಿಂದ ಈಚೆ ಬರೋಣ ಎಂಬ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ. ನಮಸ್ಕಾರ.